Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಗೃಹಲಕ್ಷ್ಮಿ ಯೋಜನಾ 11ನೇ ಕಂತಿನ ಹಣದಲ್ಲಿ ಮತ್ತೆ ಸರ್ಕಾರದಿಂದ ಒಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಇವತ್ತು ಒಂದು ಅಪ್ಡೇಟನ್ನ ಕೊಟ್ಟಿದ್ದಾರೆ 11ನೇ ಕಂತಿನ ಹಣದ ಬಗ್ಗೆ. ಯಾವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ, ಯಾವ ದಿನದಂದು ಎಲ್ಲ ಫಲಾನುಭವಿಗಳಿಗೆ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಈಗ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಪಟ್ಟಂತ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 11ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಇನ್ನು ಬೇರೆ ಬೇರೆ ವಿಡಿಯೋಸು ಕೂಡ ನೋಡಿರ್ಬೋದು, ಬೇರೆ ಬೇರೆ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ಹೇಳ್ತಾ ಇದ್ದಾರೆ ಇನ್ನು ಎಲ್ಲ ಯೋಜನೆಗಳು ಕೂಡ ಬಂದಾಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ವಿಪಕ್ಷದವರಾಗಲಿ ಅಥವಾ ನ್ಯೂಸ್ ಚಾನಲ್ಗಳಾಗಲಿ ಎಲ್ಲರೂ ಕೂಡ ತಿಳಿಸ್ತಾ ಇದ್ದಾರೆ ಯೋಜನೆಗಳು ಬಂದಾಗುತ್ತೆ, ಇನ್ನು ಮುಂದೆ 11ನೇ ಕಂತಿನ ಹಣನೂ ಕೂಡ ನಿಮಗೆ ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಇಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಏನು ಹೇಳಿದ್ರು ಅಂತಂದರೆ, ಈಗ ಆಲ್ರೆಡಿ ನಾವು ಒಂದು 5ರಿಂದ 10 ಲಕ್ಷ ಜನ ಫಲಾನುಭವಿಗಳಿಗೆ ಹಣನ ಹಾಕಿದ್ದೀವಿ, ಎಲ್ಲರಿಗೂ ಕೂಡ ನಾವು ಆಲ್ರೆಡಿ ಹಣನ ಟ್ರೆಜರಿಗೆ ಕೊಟ್ಟಿದ್ದೀವಿ, ಟ್ರೆಜರಿಯಿಂದನೂ ಈಗ ಆಲ್ರೆಡಿ DBT ಮುಖಾಂತರ ಹೋಗಿದೆ. ಇನ್ನು 2 ದಿನದಲ್ಲಿ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ 5ರಿಂದ 6 ಲಕ್ಷ ಜನಕ್ಕೆ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ವ, ಆದರೆ ಇದುವರೆಗೂ ಕೂಡ ಯಾರೇ ನೋಡಿದ್ರು ನಮ್ಗೆ ಇನ್ನೂ ಕೂಡ ಹಣ ಬಂದಿಲ್ಲ ಬಂದಿಲ್ಲ ಅಂತಲೇ ಹೇಳ್ತಾರೆ ಹೊರತು ಒಬ್ಬರು ಕೂಡ ನಮಗೆ ಬಂದಿದೆ ಅಂತ ತಿಳಿಸ್ತಾ ಇಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಈಗ ಆಲ್ರೆಡಿ SC ST ಅವ್ರು ಎಲ್ಲರಿಗೂ ಕೂಡ ಹಣ ಹೋಗಾಗಿದೆ, ಗೃಹಲಕ್ಷ್ಮಿ ಯೋಜನಾ ಹಣ ಏನು ಬರಬೇಕು ಎಲ್ಲ ಹೋಗಾಗಿದೆ. ಅದೇ ಇನ್ನು ಉಳಿದಂಥ ಫಲಾನುಭವಿಗಳಿಗೆ ಈ ಇನ್ನೊಂದು 2 ದಿನದಲ್ಲಿ ಎಲ್ಲರ ಖಾತೆಗೂ ಕೂಡ ಜಮಾ ಆಗುತ್ತೆ. ಇದೇ ತಿಂಗಳು 15ನೇ ತಾರೀಕಿನಷ್ಟರಲ್ಲಿ ಎಲ್ಲ ಫಲಾನುಭವಿಗಳ ಖಾತೆಗೂ ಕೂಡ ನಾವು ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ನೀವು ನೋಡಿರ್ಬೋದು, ವಿಪಕ್ಷದವರೆಲ್ಲ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಈಗ ಕಾಂಗ್ರೆಸ್ ಸರ್ಕಾರದ ಬಳಿ ಗೃಹ ಗ್ಯಾರಂಟಿ ಯೋಜನೆಗಳನ್ನ ಕೊಡೋದಕ್ಕೆ, ಅದರಲ್ಲಂತೂ ಎಸ್ಪೆಷಲಿ ಮನೆ ಮಾತಾಗಿರುವಂಥದ್ದು ಗೃಹಲಕ್ಷ್ಮಿ ಯೋಜನಾ, ಈ ಹಣನ ಕೊಡೋದಕ್ಕೆ ಸರ್ಕಾರದ ಬಳಿ ದುಡ್ಡೇ ಇಲ್ಲ. ಈಗ ಆಲ್ರೆಡಿ ಆ ಅನುದಾನಕ್ಕೆ ಅಂತ ಇಟ್ಟಿದ್ರಲ್ವ ಬೇರೆ ಬೇರೆ ಹಣ ಎಲ್ಲನೂ ಕೂಡ ಅವ್ರು ಆಲ್ರೆಡಿ ಖರ್ಚು ಮಾಡ್ಕೊಂಡಾಗಿದೆ. ಈಗ ಮತ್ತೆ ಕೊಡೋದಕ್ಕೆ, ಈ ತಿಂಗಳಿಂದ ಕೊಡೋದಕ್ಕೆ ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಸರ್ಕಾರದ ಬಳಿ ಹಣನೇ ಇಲ್ಲ. ಇವಾಗ ಬೇರೆ ಬೇರೆ ಅಭಿವೃದ್ಧಿಗೆ ಅಂತ ಇಟ್ಟಿದ್ದ ಹಣ ಆಲ್ರೆಡಿ ಎಲ್ಲ ಖಾಲಿಯಾಗಾಗಿದೆ. ಇವಾಗ ಸರ್ಕಾರದ ಬಳಿ ಹಣ ಇಲ್ಲದೆ ಇರೋ ಕಾರಣ ಈ ರೀತಿಯಾಗಿ ಡಿಲೇ ಮಾಡ್ತಾ ಇದ್ದಾರೆ. ಸರ್ಕಾರದ ಆಸ್ತಿನೆಲ್ಲ ಮಾರ್ಕೊಂಡು ಇವಾಗ ಆಲ್ರೆಡಿ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಕೊಟ್ಟಾಗಿದೆ, ಇನ್ನು ಮುಂದೆ ಕೊಡೋದಿಲ್ಲ, ಜನಗಳು ಇನ್ನು ಮುಂದೆ ನಂಬೇಡಿ ಅಂತ ಇಲ್ಲಿ ವಿಪಕ್ಷದವರು ತಿಳಿಸ್ತಾ ಇದ್ದಾರೆ. ವಿಪಕ್ಷದವರು ಅಂತಂದರೆ BJP ಅವರಾಗಲಿ JDS ಅವರಾಗಲಿ ಅವರು ತಿಳಿಸ್ತಾ ಇದ್ದಾರೆ. ಆದರೆ ಇಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಏನೂ ಕೂಡ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಬಟ್ ಆದರೆ ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಏನು ಹೇಳಿದ್ದಾರೆ ಅಂದರೆ, ನಾವು 11ನೇ ಕಂತಿನ ಹಣನ ಹಾಕ್ತೀವಿ, ಇವಾಗ ಮೇವರೆಗೂ ಬರಬೇಕಾಗಿತ್ತು, ಬಂದಿದೆ ಅಲ್ವಾ, 10ನೇ ಕಂತು ಮೇವರೆಗೂ ಬರಬೇಕಾಗಿತ್ತು, ಬಂದಿದೆ. ಜೂನ್ ಒಂದೇ ತಿಂಗಳು ಬರಬೇಕಾಗಿರೋದು, ಅದನ್ನು ಇವಾಗ ಹಾಕ್ತೀವಿ ಅಂತ ಹೇಳಿದ್ದೀವಲ್ವ, 15ನೇ ತಾರೀಕಿನಷ್ಟರಲ್ಲಿ ಹಾಕ್ತೀವಿ. ಇನ್ನು 12ನೇ ಕಂತಿನ ಹಣನೂ ಕೂಡ 15ನೇ ತಾರೀಕು ನಂತರ, ಇದೇ ತಿಂಗಳಲ್ಲಿ 15ನೇ ತಾರೀಕು ನಂತರ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರು ಹೇಳೋ ಲೆಕ್ಕ ನೋಡಿದರೆ ಇದೇ ತಿಂಗಳಲ್ಲಿ ಎಲ್ಲ ಫಲಾನುಭವಿಗಳು ಕೂಡ 4,000ನ ರಿಸೀವ್ ಮಾಡ್ಕೋತಾರೆ. ಬಟ್ ಇವಾಗ ಒಂದು ವಾರದ ಹಿಂದೆನೂ ಕೂಡ ಹೇಳಿದರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್, ನಾವು ಆಲ್ರೆಡಿ ಬಿಡುಗಡೆ ಮಾಡಾಗಿದೆ, ಟ್ರೆಜರಿಗೆ ಕೊಟ್ಟಾಗಿದೆ, ಇನ್ನೆಲ್ಲ ಫಲಾನುಭವಿಗಳಿಗೂ ಬರಬೇಕಷ್ಟೇ, ಇನ್ನು 2 ದಿನದಲ್ಲಿ ಬರುತ್ತೆ ಅಂತ ಹೇಳಿದರು. ಬಟ್ ಆದರೆ ಇವಾಗ ಮತ್ತೆ ಮಾತಾಡಿಬಿಟ್ಟು ಇವತ್ತು ಹೇಳ್ತಾ ಇದ್ದಾರೆ ಇನ್ನು 2 ದಿನದಲ್ಲಿ ಎಲ್ಲ ಫಲಾನುಭವಿಗಳ ಖಾತೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ನೋಡೋಣ, ಇನ್ನು 2 ದಿನ ವೆಯ್ಟ್ ಮಾಡೋಣ, ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಆ್ಯಂಡ್ ಇದೊಂದೇ ಅಲ್ಲ, ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಯಾವ ಫಲಾನುಭವಿಗಳಿಗೂ ಕೂಡ ಬರ್ತಾ ಇಲ್ಲ. ಇವಾಗ ಸದ್ಯಕ್ಕೆ ಉಚಿತವಾಗಿ ದುಡ್ಡು ಪಡೀತಾ ಇರುವಂಥದ್ದು ಅಂತಂದರೆ ಗೃಹಲಕ್ಷ್ಮಿ ಯೋಜನಾ, ಹಾಗೆ ಅನ್ನಭಾಗ್ಯ ಯೋಜನಾ, ಹಾಗೆ ಯುವ ನಿಧಿ ಯೋಜನಾ, ಈ ಇಷ್ಟು ಯೋಜನೆಗಳು ಹಣ ಬರೋ ಅಂಥದ್ದು. ಇನ್ನು ನಾವು ಕೊಡೋ ಅಂಥದ್ದು ಹಣ ಅಂತಂದರೆ ಗೃಹ ಜ್ಯೋತಿ ಆಗಿ ಉಚಿತ ಬಸ್ ಪ್ರಯಾಣ ಏನಿದೆ ಅದ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ, ಅದು ಫ್ರೀಯಾಗಿ ನಡೀತಾ ಇದೆ ಎಲ್ಲ ಕೂಡ. ಬಟ್ ಇಲ್ಲಿ ದುಡ್ಡು ಬರಬೇಕಾಗಿರುವಂಥ ಯೋಜನೆಗಳು ಅಂತಂದರೆ ಇವು ಮೂರೇ ಅಲ್ವಾ. ಸೊ ಅದ್ರ ಬಗ್ಗೆ ಸರ್ಕಾರದಿಂದ ಮತ್ತೆ ಹೊಸದಾಗಿ ಏನೂ ಅಪ್ಡೇಟ್ ಕೊಟ್ಟಿಲ್ಲ, ನಾವು ಬಂದ್ ಮಾಡ್ತೀವೋ ಅಥವಾ ಕಂಟಿನ್ಯೂ ಮಾಡ್ತೀವೋ ಅಂತ ಹೇಳ್ಬಿಟ್ಟು. ಅದೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಮಾತ್ರ ನಾವು ಹಣನ ಹಾಕ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿ ವಿಪಕ್ಷದವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ಹಣ ಇಲ್ಲ, ಅವರು ಇವಾಗ ಆಲ್ರೆಡಿ SC ST ಸಮುದಾಯಗಳ ಅಭಿವೃದ್ಧಿಗೆ ಅಂತ ಇಟ್ಟಿದ್ದ ಹಣ ಎಲ್ಲ ಕೂಡ ಬಳಸ್ಕೊಂಡಾಗಿದೆ, ಇನ್ನು ಕೊಡೋದಕ್ಕೆ ಸರ್ಕಾರದ ಬಳಿ ಹಣನೇ ಇಲ್ಲ. ಇವಾಗ ಆಲ್ರೆಡಿ ದಿನ ಬಳಕೆ ವಸ್ತುಗಳು ಏನಿದೆ ಎಲ್ಲಾದರೂ ರೇಟು ಕೂಡ ಜಾಸ್ತಿ ಮಾಡಿ ಅದರಿಂದ ಬರುವಂಥ ಹಣನ ತೊಗೊಂಡು ಎಲ್ಲ ಕೊಟ್ಟಾಗಿದೆ, ಇನ್ನು ಮುಂದೆ ಕೊಡೋದಕ್ಕೆ ಸರ್ಕಾರದ ಬಳಿ ಹಣ ಇಲ್ಲ. ಸೊ ಹಾಗಾಗಿ ಯಾರು ಕೂಡ ವೆಯ್ಟ್ ಮಾಡಬೇಡಿ, ಎಲ್ಲ ಮಹಿಳೆಯರು ಕೂಡ ಪ್ರತಿಭಟನೆ ಮಾಡಿ ಅಂತ ಹೇಳ್ಬಿಟ್ಟು ವಿಪಕ್ಷದವರು ತಿಳಿಸ್ತಾ ಇದ್ದಾರೆ. ಆದರೆ ಇದೆಲ್ಲ ಒಪ್ಕೊಳ್ಳೋದಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರ ರೆಡಿ ಇಲ್ಲ. ಅವ್ರು ಏನು ಹೇಳ್ತಾರೆ ಅಂತಂದರೆ ನಾವು ಯಾವ ಯೋಜನೆಯೂ ಕೂಡ ಬಂದ್ ಮಾಡಲ್ಲ, ಕಂಟಿನ್ಯೂ ಮಾಡ್ತೀವಿ, ಕಂಟಿನ್ಯೂ ಮಾಡ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನಾನೂ ಅಷ್ಟೇ, ಒಂದು ವಾರದ 15 ದಿನದಿಂದನೂ ಕೂಡ ನಾವು ಬಿಡುಗಡೆ ಮಾಡಿದ್ದೀವಿ, ಟ್ರೆಜರಿಗೆ ಕೊಟ್ಟಿದ್ದೀವಿ, ಇನ್ನೆರಡು ದಿನದಲ್ಲಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ, ಹಾಗೆ ಆಲ್ರೆಡಿ SC ST ಅವರು ಎಲ್ಲರ ಖಾತೆಗೂ ಕೂಡ ಜಮಾ ಆಗಿದೆ ಅಂತ ಅವ್ರು ತಿಳಿಸ್ತಾ ಇದ್ದಾರೆ. ನೋಡೋಣ, ಇನ್ನೊಂದು 2 ಡೇಸ್ ವೆಯ್ಟ್ ಮಾಡಿದರೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಹಣ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಆದರೆ ಇವಾಗ ವಿಪಕ್ಷದವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ ನಿಮಗೆ 11ನೇ ಕಂತಿನ ಹಣ ಬರೋದೇ ಡೌಟ್ ಇದೆ, ಇನ್ನು 12ನೇ ಕಂತಿನ ಹಣದಿಂದ ಯಾವುದೇ ಕಾರಣಕ್ಕೂ ಯೋಜನೆಗಳು ಕಂಟಿನ್ಯೂ ಆಗೋದಿಲ್ಲ, ಇದೇ ತಿಂಗಳು ಲಾಸ್ಟು ಅಂತವರು ವಿಪಕ್ಷದವರು ತಿಳಿಸ್ತಾ ಇದ್ದಾರೆ. ಅವ್ರು ವಿಪಕ್ಷದವರು ಕಾಂಗ್ರೆಸ್ ಸರ್ಕಾರಕ್ಕೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ ನಿಮಗೆ ಕೊಡೋದಕ್ಕಾಗ್ತಾ ಇಲ್ಲ ಅಲ್ವಾ, ಸೊ ಹಾಗಾಗಿ ಒಪ್ಕೊಬಿಡಿ, ಜನಗಳ ಮುಂದೆ ಬಂದು ತಪ್ಪನ್ನು ಕ್ಷಮೆ ಯಾಚಿಸಿ ಅಂತಂದರೆ ಈ ರೀತಿಯಾಗಿ ನಾವು ಚುನಾವಣೆಗೋಸ್ಕರ ಈ ಯೋಜನೆಗಳನ್ನ ಜಾರಿಗೆ ತಂದ್ವಿ, ಗೆಲ್ಲೋದಕ್ಕೋಸ್ಕರ ಈ ರೀತಿ ಯೋಜನೆಗಳನ್ನ ನಾವು ತಂದ್ವಿ, ಇವಾಗ ಕೊಡೋದಕ್ಕೆ ಸರ್ಕಾರದ ಬಳಿ ಹಣ ಇಲ್ಲ, ಸೊ ಹಾಗಾಗಿ ಎಲ್ಲ ಯೋಜನೆಗಳನ್ನ ಕ್ಯಾನ್ಸಲ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಜನಗಳ ಹತ್ರ ಕ್ಷಮೆ ಯಾಚಿಸಿ ಅಂತ ಹೇಳ್ಬಿಟ್ಟು ವಿಪಕ್ಷದವರು ಹೇಳ್ತಾ ಇದ್ದಾರೆ. ಬಟ್ ಆದರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವುದನ್ನು ಕೂಡ ಒಪ್ಕೊಳ್ಳೋದಕ್ಕೆ ರೆಡಿಯಾಗಿಲ್ಲ, ನಾವು ಈ ರೀತಿಯಾಗಿ ಆಗಿದೆ ಅಂತ ಹೇಳ್ಬಿಟ್ಟು. ಈಗ ಆಲ್ರೆಡಿ ಸಿಕ್ಕಾಕೊಂಡಾಗಿದೆ ಅವರು SC ST ಸಮುದಾಯಗಳಿಗೆ ಅಭಿವೃದ್ಧಿಗೆ ಅಂತ ಇಟ್ಟಿದ್ದ ಹಣ ಎಲ್ಲನೂ ಕೂಡ ತೊಗೊಂಡು ಆಲ್ರೆಡಿ ಖರ್ಚು ಮಾಡಿದ್ದಾರೆ, ಎಲ್ಲ ಕೊಟ್ಟಾಗಿದೆ. ಅವರು ಸರ್ಕಾರದ ಆಸ್ತಿ ಎಲ್ಲ ಮಾರ್ಕೊಂಡು ಇವಾಗ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಕೊಟ್ಟಾಗಿದೆ. ಇವಾಗ ಪ್ರತಿ ತಿಂಗಳು ಕೊಡಬೇಕು ಅಂತಂದರೆ ಸುಮ್ಮನೆನಾ? ಒಂದು ತಿಂಗಳಿಗೆ 1,20,00,000 ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆ ಹಣನ ಪಡ್ಕೋತಾರೆ. ಅಷ್ಟು ಜನಕ್ಕೆ ಹಾಕಬೇಕು ಅಂತಂದರೆ ತುಂಬಾ ಕಷ್ಟ ಇದೆ. ಇವಾಗ ನೋಡಿರ್ಬೋದು ನೀವು, ದಿನಬಳಕೆ ವಸ್ತುಗಳು, ಪೆಟ್ರೋಲ್ ಡೀಸೆಲ್ ಬೆಲೆ, ಹಾಲಿನ ಬೆಲೆ ಎಲ್ಲ ರೇಟನ್ನು ಕೂಡ ಜಾಸ್ತಿ ಮಾಡಾಗಿದೆ. ಅದರಿಂದ ಬರ್ತಾ ಇರೋ ಹಣ ಈ ಗ್ಯಾರಂಟಿ ಯೋಜನೆಗಳಿಗೆ ಕೊಡೋದಕ್ಕಾಗ್ತಾ ಇಲ್ಲ. ಇವಾಗ ಶಕ್ತಿ ಯೋಜನೆಗಂತಂದ್ರೂ ಅಲ್ಲಿ ಡ್ರೈವರು ಕಂಡಕ್ಟರ್ಗಳಿಗೆ ಸ್ಯಾಲ್ರಿ ಕೊಡಬೇಕು, ಮತ್ತು ಡೀಸೆಲ್ಲಿಗೆ ದುಡ್ಡು ಹೊಂದಿಸ್ಬೇಕು, ಮತ್ತು ಗಾಡಿ ಏನಾದರೂ ಆಯಿತು ಅಂತಂದರೆ ಆ ರಿಪೇರಿಗೂ ದುಡ್ಡು ಹೊಂದಿಸ್ಬೇಕು, ಅಲ್ಲೇ ಎಷ್ಟು ಖರ್ಚಿರುತ್ತೆ. ಇನ್ನು ಗೃಹ ಜ್ಯೋತಿ ಯೋಜನೆ ಆದರೆ ಉಚಿತ ಕರೆಂಟು ಅಂದರೆ ಇವಾಗ ಗೃಹ ಜ್ಯೋತಿ ಯೋಜನೆ ಉಚಿತ ಕರೆಂಟ್ ಕೊಟ್ಟಾಗಿಂದನೂ ಕೂಡ ತುಂಬ ಜನ ಜಾಸ್ತಿ ಜಾಸ್ತಿನೇ ಯೂಸ್ ಮಾಡ್ತಾ ಇದ್ದಾರೆ. ಸೊ ಅಲ್ಲೂ ಕೂಡ ತುಂಬ ದುಡ್ಡನ್ನು ಹೊಂದಿಸ್ಬೇಕು. ಇನ್ನು ಮನೆ ಮಾತಾಗಿರುವಂಥದ್ದು ಗೃಹಲಕ್ಷ್ಮಿ ಯೋಜನೆ, ಅದನ್ನು ಕೂಡ ಅಷ್ಟೇ. ಅದೇ ತುಂಬ ಈಗ 5 ಗ್ಯಾರಂಟಿ ಯೋಜನೆಗಳಲ್ಲಿ ತುಂಬಾ ದುಡ್ಡು ಹೋಗ್ತಾ ಇರೋದು ಅಂತಂದರೆ ಗೃಹಲಕ್ಷ್ಮಿ ಯೋಜನೆ, ಹಾಗೆ ಗೃಹಜ್ಯೋತಿ ಯೋಜನೆ, ಹಾಗೆ ಮತ್ತು ಶಕ್ತಿ ಯೋಜನೆ, ಈ 3 ಯೋಜನೆಗಳೇನಿದೆ ಇದರಲ್ಲೇ ಸರ್ಕಾರದಿಂದ ತುಂಬ ದುಡ್ಡು ಹೋಗ್ತಾ ಇದೆ. ಸೊ ಹಾಗಾಗಿ ಇವಾಗ ಸದ್ಯಕ್ಕೆ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕದೇ ಇರೋದು ನೋಡಿದರೆ ಖಂಡಿತವಾಗ್ಲೂ ಬಂದಾಗುತ್ತೆ ಅಂತ ಅನಿಸುತ್ತೆ. ನೋಡೋಣ, ಏನೇ ಗೊತ್ತಾಗೋದಿದ್ರು ಕೂಡ ಇನ್ನೊಂದು ವಾರದಲ್ಲೇ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಬಂದಾಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ಇನ್ನು 2 ದಿನದಲ್ಲಿ ಹಾಕ್ತೀವಿ ಅಂತ ಹೇಳಿದಾರಲ್ವ, ಸೊ ಅಲ್ಲಿವರೆಗೂ ಕೂಡ ನಾವು ವೆಯ್ಟ್ ಮಾಡೋಣ. ಇದು ಒಂದು ರೀತಿ ಖುಷಿ ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು 2 ದಿನದಲ್ಲಿ ಹಾಕ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದಾದಮೇಲೂ ಕೂಡ ಬರಲಿಲ್ಲ, ಈ ತಿಂಗಳು ಕೂಡ ಬರಲಿಲ್ಲ ಅಂತಂದರೆ ಮುಂದಿನ ತಿಂಗಳು ಬರುತ್ತೆ ಅಂತ ಅವ್ರು ಹೇಳಿದ್ರು ಕೂಡ ಜನಗಳು ಯಾರು ಕೂಡ ಹೋಪ್ಸ್ ಇಟ್ಕೊಳ್ಳಲ್ಲ. ಇವಾಗ ಆಲ್ರೆಡಿ ಎಲ್ಲ ಕಡೆ ಮಹಿಳೆಯರು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಹಣ ಕೊಡ್ತಾ ಇಲ್ಲ, ಎಲೆಕ್ಷನ್ ರಿಸಲ್ಟ್ ಬಂದಾಗಿಂದನೂ ಹಾಕಿಲ್ಲ, ಯಾಕೆ ಹಾಕಿಲ್ಲ, ಹಾಕಿ ಕೊಡ್ತಿರೋ ಇಲ್ವೋ ಅಂತ ಕೇಳ್ತಾ ಇದ್ದಾರೆ. ಈ ತಿಂಗಳು ಕೊಡಲಿಲ್ಲ, ಅವರು ಹಾಕಲೇ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಮುಂದಿನ ತಿಂಗಳಿಂದ ಜನಗಳು ರೊಚ್ಚಿಗೇಳ್ತಾರೆ ಅಂತಲೇ ಹೇಳ್ಬೋದು. ಎಲ್ಲ ಕಡೆಯೂ ಪ್ರತಿಭಟನೆಯೂ ಕೂಡ ಮಾಡ್ತಾರೆ. ಜೊತೆಗೆ ಅವ್ರು ಈ ತಿಂಗಳು ಹಾಕಲಿಲ್ಲ ಅಂದರೆ ಮುಂದಿನ ತಿಂಗಳು ಖಂಡಿತವಾಗ್ಲೂ ಬರೋದಿಲ್ಲ ಅಂತ ಒಂದು ಕಡೆ ನಂಬಿಕೆ. ಸೊ ನಿಮ್ಮ ಅಭಿಪ್ರಾಯಗಳು ಏನು ಅನ್ನೋದು ಕೂಡ ತಪ್ಪದೇ ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಅಭಿಪ್ರಾಯಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತಲ್ವ. ಅಂದರೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಮುಂದುವರಿಬೇಕಾ, ಏನಾದರೂ ಬಂದ್ ಮಾಡಬೇಕಾ, ಈ ರೀತಿಯಾಗಿ ಸರ್ಕಾರ ಮಾಡ್ತಾ ಇರೋದು ಸರಿನಾ ತಪ್ಪಾ, ನೀವೇನಾದರೂ ನಂಬಿ ಮೋಸ ಹೋದ್ವಾ, ಏನೇ ಇದ್ದರೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈಗ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.